ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಪ್ರಥಮವಾಗಿ ಸನ್ಮಾನ್ಯ ಶ್ರೀ ಸೈಯದ್ ಮೊಹಮ್ಮದ್ ಗುತ್ತಿ ಸರ್ ಅಂತಂದ್ಬಿಟ್ಟು ನಮ್ಮ ಸ್ಥಳೀಯ ಸಂಸ್ಥೆಯ ಕಾರ್ಯದರ್ಶಿಗಳು ಹಾಗೂ ಹಿರಿಯರು ಎಲ್ಲರ ಒಂದು ಇವರ ಒಂದು ಮಾರ್ಗದರ್ಶನದಂತೆ ನಮ್ಮ ಈ ಸ್ಥಳೀಯ ಸಂಸ್ಥೆ ನಡೀತಾ ಇದೆ ಸರ್. ಅದೇ ಪ್ರಕಾರ ಸ್ಕೌಟ್ ಮಾಸ್ಟರ್ ಶ್ರೀನಿವಾಸ್ ಅಂತಂದ್ಬಿಟ್ಟು ಇವರು ಮುಖ್ಯೋಪಾಧ್ಯಾಯನಿಯರು ಹಾಗೂ ಈ ಫ್ಲಾಕ್ ಲೀಡರ್, ಹಿರಿಯ ಫ್ಲಾಕ್ ಲೀಡರು ಕೂಡ ಹೌದು ಸರ್. ಇವರು ಉರ್ದು CRPಗಳು ಹೌದು. ಇವರ ಒಂದು ಮಾರ್ಗದರ್ಶನದಲ್ಲಿ ಎಲ್ಲ ಫ್ಲಾಕ್ ಗೈಡ್ ಕೂಡ ಬಹಳ ಚೆನ್ನಾಗಿ ನಡೀತಾ ಇದೆ ಸರ್. ಅದೇ ರೀತಿಯಾಗಿ ಇವರು ಎರಡನೇ ಸರ್ ಅಂತಂದ್ಬಿಟ್ಟು ಇವರು ಕೂಡ ಈ ಒಂದು ಸಂಸ್ಥೆಯಲ್ಲಿ ಹಗಲಿರುಳು ಸೇವೆಯನ್ನ ಸಲ್ಲಿಸಿ ಉತ್ತಮವಾದಂತಹ ಪ್ರಶಸ್ತಿಗಳನ್ನ ಸ್ವೀಕರಿಸಿ ಈ ಒಂದು ಸ್ಥಳೀಯ ಸಂಸ್ಥೆಯ ಇವರು ADC ಆಗಿದ್ದಾರೆ ಸರ್. ಗೈಡ್ಸ್ ಕರ್ನಾಟಕ ಸ್ಥಳೀಯ ಸಂಸ್ಥೆ ಗಂಗಾವತಿಯಿಂದ ಈ ದಿನ ನಮ್ಮ ದೇಶದಾದ್ಯಂತ ಸಂಸ್ಥಾಪನಾ ದಿನಾಚರಣೆ ಹಾಗೂ ಈ ಧ್ವಜ ಚೀಟಿ ಬಿಡುಗಡೆ ಸಮಾರಂಭವನ್ನ ನಮ್ಮ ದೇಶದಾದ್ಯಂತ ಇವತ್ತು ಕಾರ್ಯಕ್ರಮ ಜರುಗುತ್ತಿದ್ದು, ಅದಕ್ಕಾಗಿ ಇಂದಿನ ಒಂದು ವಿಶೇಷ ದಿನ ಆಗಿರುವುದರಿಂದ ನಾವು ವಿವಿಧ ಪ್ರಸಿದ್ಧ ಒಂದು ಉತ್ತಮವಾದಂತಹ ಕಾರ್ಯಾಲಯಗಳಲ್ಲಿ ಅವರ ಹತ್ತಿರ ಹೋಗಿ ಈ ಒಂದು ಧ್ವಜ ಚೀಟಿ ಬಿಡುಗಡೆಯನ್ನ ಮಾಡಿಕೊಂಡು ನಾವು ಮುಂದಿನ ಈ ಒಂದು ಭಾರತ್ ಸ್ಕೌಟ್ ಗೈಡ್ಸ್ ಸಂಸ್ಥೆಯ ಸಂಸ್ಥಾಪನಾ ದಿನಾಚರಣೆಯನ್ನ ಈ ನಮ್ಮ ಸ್ಥಳೀಯ ಸಂಸ್ಥೆ ಗಂಗಾವತಿಯ ಪರವಾಗಿ ಈ ದಿನ ನಾವು ಅದ್ದೂರಿಯಾಗಿ ನಾವು ಆಚರಣೆ ಮಾಡ್ತಾ ಇದ್ದೇವೆ ಸರ್. ಸರ್, ನಾವು ಭಾರತ ಸ್ಥಳೀಯ ಸಂಸ್ಥೆ ಇದು ಸೆಕ್ರೆಟರಿ ಇದೆ ಸರ್, ಪ್ರಧಾನ ಕಾರ್ಯದರ್ಶಿಗಳು. ನಮ್ಮ ಈ ಒಂದು ಸ್ಥಳೀಯ ಸಂಸ್ಥೆಯ ಅಧ್ಯಕ್ಷರು ನಮ್ಮ ಮಾನ್ಯ ಶ್ರೀ HM Siddaramaswamy ಅವರು ರಾಜ್ಯ ಉಪಾಧ್ಯಕ್ಷರು ಹಾಗೂ ನಮ್ಮ ಸ್ಥಳೀಯ ಸಂಸ್ಥೆಯ ಅಧ್ಯಕ್ಷರು. ಇದಕ್ಕೆ ಮುಖ್ಯ ಮಾರ್ಗದರ್ಶಕರಾಗಿ ನಮ್ಮ ರಾಜ್ಯ ಸಂಸ್ಥೆಯ ಸನ್ಮಾನ್ಯ ಶ್ರೀ PGR Shinde ಸಾಹೇಬರು ರಾಜ್ಯ ಪ್ರಧಾನ ಆಯುಕ್ತರು ಇದ್ದಾರೆ. ಅವರ ಒಂದು ಸಲಹೆ ಮಾರ್ಗದರ್ಶನದೊಂದಿಗೆ ನಾವೆಲ್ಲ ಇಡೀ ಕರ್ನಾಟಕದಾದ್ಯಂತ ಅವರ ಒಂದು ಮಾರ್ಗದರ್ಶನದಂತೆ ಈ ಒಂದು ಸ್ಕೌಟ್ ಗೈಡ್ಸ್ ಬೆಳವಣಿಗೆಯನ್ನ ಮಾಡ್ತಾ ಇದ್ದೇವೆ ಸರ್. ಅದಕ್ಕೆ ಈ ಮಕ್ಕಳಿಗಾಗಿ ಈ ಒಂದು ಕಾರ್ಯಕ್ರಮ, ಮಕ್ಕಳು ಇದರಿಂದ ಬಹಳಷ್ಟು ಉನ್ನತವಾದಂತಹ ಕೋಟಾದಡಿ ಅವರಿಗೆ ಬಹಳಷ್ಟು ಅನುಕೂಲ ಆಗುತ್ತೆ ಸರ್. ಈ ಒಂದು ಮಕ್ಕಳಿಗಾಗಿ ನಮ್ಮ ಶಿಂದೆ ಸಾಹೇಬರು ರಾಜ್ಯದಾದ್ಯಂತ ಚೀಫ್ ಆಗಿರೋದ್ರಿಂದ ಅವರು ಹಗಲಿರುಳು ಶ್ರಮಿಸ್ತಾ ಇದ್ದಾರೆ ಸರ್. ಧನ್ಯವಾದಗಳು ಸರ್.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.